ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ಹೊಸ ವಿಷಯದೊಟ್ಟಿಗೆ ಬಂದಿದ್ದೇನೆ. ಬಿಎಚ್ ಸರಣಿ ನಂಬರ್ ಪ್ಲೇಟ್ ಅಂತ ಅಂದರೆ ಏನು ಮತ್ತು ಇದರ ಪ್ರಯೋಜನಗಳೇನು ಅಂತಕ್ಕಂಥದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಗೊಂಡು ಬಂದಿದ್ದೇನೆ. ನೀವು ಇತ್ತೀಚಿನ ದಿನಗಳಲ್ಲಿ ರಸ್ತೆಗಳಲ್ಲಿ ವಾಹನಗಳ ಮೇಲೆ ವಿಭಿನ್ನ ರೀತಿಯ ನಂಬರ್ ಪ್ಲೇಟ್ ಕಾಣಿಸಿರುವುದನ್ನು ನೋಡಿರ್ತೀರಿ. ವಾಹನಗಳ ಈ ನಂಬರ್ ಪ್ಲೇಟ್ ಈ ಎರಡು ಅಂಕಿಗಳ ರೋಮನ್ ಸಂಖ್ಯೆಯೊಂದಿಗೆ ಪ್ರಾರಂಭ ಆಗುತ್ತೆ. ಉದಾಹರಣೆಗೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಇಲ್ಲಿಂದ ಪ್ರಾರಂಭವಾಗುವಂತಹ ನಂಬರ್ ಪ್ಲೇಟ್ಗಳನ್ನು ಭಾರತ್ ಸರಣಿ ನಂಬರ್ ಪ್ಲೇಟ್ ಅಂತ ಕರೆಯಲಾಗ್ತದೆ. ಈ ನಂಬರ್ ಪ್ಲೇಟ್ ಹಲವು ವೈಶಿಷ್ಟ್ಯಗಳನ್ನು ಹೊಂದಿದೆ. ಈ ಭಾರತ್ ಸರಣಿ ನಂಬರ್ ಪ್ಲೇಟ್ ಜಾರಿಗೆ ಬಂದದ್ದು ಯಾವಾಗ? ಇಪ್ಪತ್ತೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರಂದು ಭಾರತ್ ಸರಣಿಯ ನಂಬರ್ ಪ್ಲೇಟನ್ನು ದೇಶದಾದ್ಯಂತ ಜಾರಿಗೆ ತರಲಿಕ್ಕೆ ನಿರ್ಧಾರ ಮಾಡಲಾಗ್ತದೆ. ಈ ಹಿಂದೆ ಸೇನೆಯಲ್ಲಿ ಕೆಲಸ ಮಾಡುವವರಿಗೆ ವರ್ಗಾವಣೆಯ ನಂತರ ಯಾವುದೇ ಸಮಸ್ಯೆಯಾಗದಂತೆ ಈ ನಂಬರ್ ನೀಡಬೇಕೆಂಬ ನಿಯಮ ಇತ್ತು. ಭಾರತ್ ಸರಣಿಯ ವಾಹನಗಳ ನೋಂದಣಿ ಸಂಖ್ಯೆಯ ನಿಯಮಗಳನ್ನು ಕೇಂದ್ರ ಸರ್ಕಾರ ಬದಲಾವಣೆ ಮಾಡಿದೆ. ಈಗ ಕೇಂದ್ರ ಸರ್ಕಾರಿ ನೌಕರರನ್ನು ಹೊರತುಪಡಿಸಿ ಖಾಸಗಿ ವಲಯದಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು ಇದರ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಸದ್ಯ ಅನೇಕ ರಾಜ್ಯಗಳಲ್ಲಿ ಹೊಸ ಕಾರು ನೋಂದಣಿಯನ್ನು ತಕ್ಷಣವೇ ಮಾಡಲಾಗ್ತದೆ. ಆದರೆ ಕೆಲ ರಾಜ್ಯಗಳಲ್ಲಿ ನೋಂದಣಿಗೆ ಮೂರ್ನಾಲ್ಕು ದಿನ ಕಾಯಬೇಕಾಗತ್ತೆ. ಪ್ರಸ್ತುತ ದೇಶದ ಪ್ರತಿಯೊಂದು ರಾಜ್ಯಕ್ಕೂ ವಿಭಿನ್ನ ಕೋಡ್ಗಳನ್ನು ನೀಡಲಾಗಿದೆ. ಬಿಹಾರದಲ್ಲಿ ಬಿ ಆರ್, ಜಾರ್ಖಂಡ್ನಲ್ಲಿ ಜೆ ಎಚ್, ದೆಹಲಿಯಲ್ಲಿ D L, Uttar Pradesh U P, Karnataka K A ಅಂತ ಕೋಡನ್ನು ಕೊಟ್ಟಿದ್ದು ಕೊಡಲಾಗಿದೆ. ಈ ಬಿ ಎಚ್ ನಂಬರ್ ಪ್ಲೇಟನ್ನು ಗುರುತಿಸೋದು ಹೇಗೆ ಅಂತಾದರೆ, ಈ ನಂಬರ್ ಪ್ಲೇಟ್ ಎರಡು ಡಿಜಿಟಲ್ ರೋಮನ್ ಸಂಖ್ಯೆಯೊಂದಿಗೆ ಪ್ರಾರಂಭ ಆಗ್ತದೆ. ಇದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಪ್ರಾರಂಭವಾಯಿತು. ಅದಕ್ಕಾಗಿಯೇ ಭಾರತ್ ಸರಣಿಯ ನಂಬರ್ ಪ್ಲೇಟ್ ಇಪ್ಪತ್ತೊಂದರಿಂದ ಪ್ರಾರಂಭ ಮಾಡಲಾಗಿದೆ. ಇಪ್ಪತ್ತೊಂದು ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರ ಮಾದರಿ ಅಂತ ಅರ್ಥ. ಈ ರೀತಿಯಾಗಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಸರಣಿಯವರೆಗಿನ ವಾಹನಗಳ ನಂಬರ್ ಪ್ಲೇಟ್ಗಳು ಈಗ ಇವೆ. ಯಾರು ಬಿ ಎಚ್ ನಂಬರ್ ಪ್ಲೇಟ್ ತೆಗೆದುಕೊಳ್ಳಬಹುದು ಅಂತ ನೋಡೋದಾದರೆ, ಭಾರತ್ ಸರಣಿಯ ನಂಬರ್ ಪ್ಲೇಟ್ ನೋಂದಣಿಗಾಗಿ ರಸ್ತೆ ಸಾರಿಗೆ ಸಚಿವಾಲಯವು ಕೆಲವು ವಿಶೇಷ ಸೂಚನೆಗಳನ್ನು ನೀಡಿದೆ. ಭಾರತ್ ಸರಣಿಯ ವಾಹನಗಳ ನಂಬರ್ ಪ್ಲೇಟ್ಗಳ ನೋಂದಣಿಯ ಪ್ರಯೋಜನವನ್ನು ಬೇರೆ ಬೇರೆ ರಾಜ್ಯಗಳಿಗೆ ವರ್ಗಾವಣೆಗೊಂಡ ಕೇಂದ್ರ ಸರ್ಕಾರದ ಸರ್ಕಾರಿ ನೌಕರರು ಪಡೆಯಬಹುದು. ಇದರೊಂದಿಗೆ ಮಿಲಿಟರಿ ಬ್ಯಾಂಕ್ಗಳು ಸಾರಿ ಮಿಲಿಟರಿ ಬ್ಯಾಂಕ್ಗಳು, ಆಡಳಿತ ಸೇವೆಯ ಅಧಿಕಾರಿಗಳು ಮತ್ತು ಉದ್ಯೋಗಿಗಳನ್ನು ಹೊಂದಿರುತ್ತದೆ ಈ ನಂಬರ್ ಪ್ಲೇಟ್. ಈ ನಂಬರ್ ಪ್ಲೇಟು ಅವರು ಸಹ ಈ ಎಲ್ಲ ತ ನಾನು ಈಗ ಹೇಳಿದಂತಹ ನೌಕರರು ಪಡೆದುಕೊಳ್ಳಬಹುದು.
ಖಾಸಗಿ ಉದ್ಯೋಗಿಗಳಿಗೂ ಇದೇ ಸೌಲಭ್ಯವನ್ನು ಒದಗಿಸಲಾಗ್ತದೆ. ಕನಿಷ್ಠ ನಾಲ್ಕು ರಾಜ್ಯಗಳಲ್ಲಿ ಕಂಪನಿಯ ಕಚೇರಿಗಳನ್ನು ಹೊಂದಿರತಕ್ಕಂಥ ಖಾಸಗಿ ಕಂಪನಿಗಳ ಉದ್ಯೋಗಿಗಳು ಈ ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಳ್ಬಹುದು. ಇದಕ್ಕಾಗಿ ದಾಖಲೆಗಳು ಬೇಕಾಗ್ತವೆ. ಡೀಲರ್ ವಾಹನ ಪೋರ್ಟಲ್ನಲ್ಲಿ ಆನ್ಲೈನ್ ಫಾರ್ಮನ್ನು ಭರ್ತಿ ಮಾಡಬೇಕಾಗತ್ತೆ. ನೋಂದಣಿ ಕಚೇರಿಯಿಂದ ಎನ್ ಒ ಸಿ ಪಡೆಯುವಂಥದ್ದು ಕಡ್ಡಾಯವಾಗಿದೆ. ಹಾಗೆ ಎರಡು ವರ್ಷಗಳ ನಂತರ ನವೀಕರಣದ ಅಗತ್ಯತೆ ಇರುತ್ತೆ. ವಾಹನವು ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರವನ್ನು ಸಹ ಹೊಂದಿರಬೇಕು. ವಾಹನಕ್ಕೆ ರಸ್ತೆ ತೆರಿಗೆ ಪಾವತಿಸಬೇಕಾಗ್ತದೆ. ಇತರ ವಾಹನಗಳಿಗೆ ಹೋಲಿಸಿದರೆ ಈ ಸರಣಿಯ ನೋಂದಣಿ ಶುಲ್ಕ ಹೆಚ್ಚು. ಪ್ರತಿ ಎರಡು ವರ್ಷಗಳಿಗೊಮ್ಮೆ ನೋಂದಣಿಯನ್ನು ನವೀಕರಿಸಬೇಕು. ಇದು ಸಾರಿಗೆಯೇತರ ವಾಹನಗಳಿಗೆ ಮಾತ್ರ ಅನ್ವಯಿಸುವಂಥದ್ದು ಈ ನಿಯಮ. ಹಾಗೆ B H series number plate ನೋಂದಣಿ ಬಗ್ಗೆ ಮಾಹಿತಿ ನಿಮಗೆ ನೋಡೋದಾದರೆ, ಆಟೋ ವಲಯದ ತಜ್ಞರಾದಂತಹ ಗುಂಜನ್ ಕುಮಾರ್ ಸಿಂಗ್ ಮಾತನಾಡಿ ಹೇಳ್ತಾರೆ, ಬಿ ಎಚ್ ಸರಣಿಯ ನಂಬರ್ ಪ್ಲೇಟ್ ನೋಂದಣಿ ಪ್ರಕ್ರಿಯೆ ತುಂಬ ಸುಲಭ. ನೀವು ಮನೆಯಲ್ಲಿಯೇ ಕುಳಿತು M O R T H ಮೋರ್ತ್ M O T R ಎಚ್ನ ವಾಹನ ಪೋರ್ಟಲ್ಗೆ ಲಾಗಿನ್ ಮಾಡಬಹುದು ಅಥವಾ ಆ ವಾಹನ ಡೀಲರ್ ಮೂಲಕವೂ ನೋಂದಣಿಯನ್ನು ಮಾಡಿಕೊಳ್ಬಹುದು. ನೀವು ಆಟೋಮೊಬೈಲ್ ಡೀಲರ್ ಸಹಾಯವನ್ನು ತೆಗೆದುಕೊಂಡ್ರೆ ನೀವು ವಾಹನ ಪೋರ್ಟಲ್ನಲ್ಲಿ ಫಾರ್ಮ್ ಟ್ವೆಂಟಿಯನ್ನು ಭರ್ತಿ ಮಾಡಬೇಕಾಗ್ತದೆ. ಹಾಗೆ ಖಾಸಗಿ ವಲಯಗಳು, ಖಾಸಗಿ ಉದ್ಯೋಗಿಗಳು ಈ ನಂಬರ್ ಪ್ಲೇಟ್ ಪಡೆಯುವ ಪ್ರಕ್ರಿಯೆ ಹೇಗೆ ಅಂತ ನೋಡೋದಾದರೆ, ಖಾಸಗಿ ವಲಯದ ಉದ್ಯೋಗಿಗಳು ಫಾರ್ಮ್ ಸಿಕ್ಸ್ಟಿಯನ್ನು ಭರ್ತಿ ಮಾಡಬೇಕು. ಅವರು ಕೆಲಸದ ಪ್ರಮಾಣ ಪತ್ರದೊಂದಿಗೆ ಉದ್ಯೋಗ ಐ ಡಿಯನ್ನು ಸಹ ತೋರಿಸಬೇಕು. ಇದರ ನಂತರ ಅಧಿಕಾರಿಗಳು ವಾಹನ ಮಾಲೀಕರ ಅರ್ಹತೆಯನ್ನು ಪರಿಶೀಲಿಸ್ತಾರೆ. ನಂತರ ಅಗತ್ಯ ದಾಖಲೆಗಳನ್ನು ಸಲ್ಲಿಸಬೇಕಾಗ್ತದೆ. ಇದರ ಬಳಿಕ ಬಿ ಎಚ್ ಸಂಖ್ಯೆಗೆ ಆರ್ ಟಿ ಒನಿಂದ ಅನುಮೋದನೆ ಪಡೆದ ನಂತರ ಅಗತ್ಯ ಮೋಟಾರ್ ವಾಹನ ತೆರಿಗೆಯನ್ನು ಪಾವತಿಸಬೇಕು. ವಾಹನ ಪೋರ್ಟಲ್ ನಂತರ ಆ ವಾಹನಕ್ಕಾಗಿ ಬಿ ಎಚ್ ಸರಣಿಯ ನೋಂದಣಿಯನ್ನು ಒದಗಿಸ್ತದೆ. ನಂತರ Vahan portal V H A N Vahan ಪೋರ್ಟಲ್ನಲ್ಲಿ ಆ ವಾಹನಕ್ಕೆ ಬಿ ಎಚ್ ಸರಣಿ ನಂಬರ್ ಪ್ಲೇಟನ್ನು ನೀಡ್ತಾರೆ. ಭಾರತ್ ಸೀರೀಸ್ ನಂಬರ್ನ ಪ್ರಯೋಜನಗಳನ್ನು ಹೇಳೋದಾದರೆ, ಈ ನಂಬರ್ ಪ್ಲೇಟ್ ಇಡೀ ದೇಶದಲ್ಲಿ ಮಾನ್ಯ. ದಂಡವಿಲ್ಲದೆ ಭಾರತದ ಯಾವುದೇ ರಾಜ್ಯದಲ್ಲಿ ಈ ನಂಬರ್ ಪ್ಲೇಟ್ ಹೊಂದಿದ ವಾಹನವನ್ನು ಓಡಿಸಬಹುದು. ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ತೆರಳುವಾಗ ವಾಹನ ಮರು ನೋಂದಣಿ ಅಗತ್ಯ ಇರೋದಿಲ್ಲ. ಇದರಿಂದ ವಾಹನ ಮಾಲೀಕರಿಗೆ ಹಣದ ಜೊತೆಗೆ ಸಮಯವೂ ಸಹ ಉಳಿತಾಯ ಆಗುತ್ತೆ. ಇದು ಈ ನಂಬರ್ ಪ್ಲೇಟ್ ಬಗ್ಗೆ, ಬಿ ಎಚ್ ಸೀರೀಸ್ನ ಬಗ್ಗೆ ಇರ್ತಕ್ಕಂಥ ಒಂದು ಸಣ್ಣ ಮಾಹಿತಿ. ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವೀಕ್ಷಿಸ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.